ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇ. 95.84 ಅಂಕ ಗಳಿಸಿದ ಕುಮಟಾ ಪಟ್ಟಣದ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಭಾವನಾ ಸದಾನಂದ ಪಟ್ಗಾರ್ ಅವರನ್ನ ಜನಸಾಮಾನ್ಯ ಸಮಾಜ ಕಲ್ಯಾಣ ಕೇಂದ್ರದ ಪದಾಧಿಕಾರಿಗಳು ಸನ್ಮಾನಿಸಿ ಪ್ರೋತ್ಸಾಹಿಸಿದರು.
ಪತ್ರಿಕೆ ವಿತರಕ ಬಾಡದ ಜ್ಯೇಷ್ಠಪುರದ ನಿವಾಸಿ ಸದಾನಂದ ಪಟಗಾರ್ ಅವರ ಪುತ್ರಿ ಭಾವನಾ ಸದಾನಂದ ಪಟಗಾರ್ ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇ. 95.84 ಅಂಕ ಪಡೆದು ಸಾಧನೆ ಮಾಡಿದ್ದಾಳೆ. ಬಡ ಕುಟುಂಬದ ಈ ವಿದ್ಯಾರ್ಥಿನಿ ತನ್ನ ಬಿಡುವಿನ ವೇಳೆ ಮತ್ತು ತಂದೆ ಅನ್ಯ ಕೆಲಸ ನಿಮಿತ್ತ ಹೊರಗಡೆ ಹೋದಾಗ ಅಂಗಡಿಯಲ್ಲಿ ಕುಳಿತು ವ್ಯಾಪಾರ ಮಾಡುವ ಜೊತೆಗೆ ಅಭ್ಯಾಸವನ್ನು ಕೂಡ ಮಾಡುತ್ತಿದ್ದಳು. ಯಾವುದೇ ಟ್ಯೂಷನ್ ಪಡೆಯದೆ ಕಷ್ಟಪಟ್ಟು ಓದಿದ ಪರಿಣಾಮ ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಪಡೆಯಲು ಸಾಧ್ಯವಾಗಿದೆ. ವಿದ್ಯಾರ್ಥಿನಿಯ ಶೈಕ್ಷಣಿಕ ಸಾಧನೆಯನ್ನ ಗುರುತಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೇಲ್ ರೋಡ್ರಗಸ್ ಮತ್ತು ಸಾಮಾಜಿಕ ಕಾರ್ಯಕರ್ತ ಸುಧಾಕರ ನಾಯ್ಕ್ ಅವರು ವಿದ್ಯಾರ್ಥಿನಿಯ ಮನೆಗೆ ತೆರಳಿ ಆಕೆಯನ್ನ ಅವರ ಪಾಲಕರ ಉಪಸ್ಥಿತಿಯಲ್ಲಿಯೇ ಸನ್ಮಾನಿಸಿ ಗೌರವಿಸಿದರು. ಅಲ್ಲದೆ ಮುಂದಿನ ಶೈಕ್ಷಣಿಕ ಭವಿಷ್ಯ ಉಜ್ವಲವಾಗುವಂತೆ ಹಾರೈಸಿದರು.
ಜ್ಯೇಷ್ಠಪುರ ವಾಡ. ನನ್ನ ಮಗಳು ಈ ಸಲ ಎಸ್ಎಲ್ಸಿಯಲ್ಲಿ ಅಂದರೆ ಯಾವುದೇ ಒಂದು ಕೋಚಿಂಗ್ ಗೀಚಿಂಗ್ ಏನೂ ಹೋಗದೇನೆ ಮನೆಯಲ್ಲೇ ಒಳ್ಳೆಯ ಸ್ಟಡಿ ಮಾಡಿ, ದಿನ ಬೆಳಿಗ್ಗೆ 5 ಗಂಟೆಗೆ ಮೊದಲೇ ಎದ್ದು ಅಭ್ಯಾಸ ಮಾಡಿ ಸ್ವಂತ ಪ್ರಯತ್ನದಿಂದ ಅವಳು ಈ ಒಂದು ಸಾಧನೆ ಮಾಡಿದೆ. 599 ಮಾರ್ಕ್ಸ್ ಪಡೆದು ಒಳ್ಳೆಯ ಸಾಧನೆ ಮಾಡಿದೆ. ಚಿತ್ರಿಗೆ ಹೈಸ್ಕೂಲಿಗೆ ಪ್ರಥಮ ಸ್ಥಾನವನ್ನು ಪಡೆದು ಎಲ್ಲ ಶಿಕ್ಷಕ ವೃಂದದವರಿಗೆ ಹೆಸರಿಗೆ ಬರುವಂತೆ ಮಾಡಿದಾಳೆ.
ನನ್ನ ಹೆಸರು ಭಾರತಿ ಸದಾನಂದ ಪಟ್ಗಾರ್ ಅಂತೇಳಿ. ನನ್ನ ಮಗಳು ಭಾವನ. ಇವಳು ಚಿತ್ರಿಗೆ ಹೈಸ್ಕೂಲ್ ಓದ್ತಾ ಇದ್ಲು. ಇವಳು ಎಸ್ಎಲ್ಸಿ ಪರೀಕ್ಷೆಯಲ್ಲಿ 599 ಅಂಕ ಪಡೆದು 95.84ರಷ್ಟು ಅಂಕ ಪಡೆದು ಪಾಸಾಗಿದ್ದಾಳೆ. ಯಾವುದೇ ಕೋಚಿಂಗ್ ಕ್ಲಾಸ್ ಆಗಲಿ, ಟ್ಯೂಷನ್ ಆಗಲಿ ಕೊಡಲಿಲ್ಲ ನಾವು. ಸ್ವಂತ ವಿದ್ಯಾಭ್ಯಾಸ ಮಾಡಿ ಅವಳು ಓದಿದ್ದಾಳೆ. ಮತ್ತು ಎಲ್ಲ ಶಿಕ್ಷಕರ ವೃಂದದವರಿಗೂ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯ ತಂದೆ ಸದಾನಂದ ಪಟಗಾರ್, ತಾಯಿ ಭಾರತಿ ಸದಾನಂದ ಪಟಗಾರ್, ಅಜ್ಜ ವೆಂಕಟರಮಣ ಪಟಗಾರ್, ಅಜ್ಜಿ ಭವಾನಿ ಪಟಗಾರ್ ಹಾಗೂ ನಾಗರಾಜ್ ಪಟಗಾರ್ ಇದ್ದರು. Canara Plus News, Kumta.